ಹಾಯ್, ಎಲ್ಲರಿಗೂ ನಮಸ್ಕಾರ. ಮತ್ತೊಂದು ವಿಡಿಯೋ ವೀಕ್ಷಣೆಗೆ ನಿಮಗೆ ಆತ್ಮೀಯ ಸ್ವಾಗತ. ಹೇಗಿದ್ದೀರಲ್ಲರೂ? ಎಲ್ಲರೂ ಹುಷಾರಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೇನೆ. ಇವತ್ತು ವರಮಹಾಲಕ್ಷ್ಮಿ ಹಬ್ಬ, ಹಾಗಾಗಿ ನಿಮಗೆಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ನಿಮಗೆ ಲಕ್ಷ್ಮೀ ದೇವಿಯು ಸಕಲ ಐಶ್ವರ್ಯ, ಆರೋಗ್ಯ, ಭಾಗ್ಯ ಎಲ್ಲವನ್ನು ಕೊಟ್ಟು ಕಾಪಾಡಲಿ ಅಂತ, ನೀವೇನೆಲ್ಲ ಆಸೆ ಪಟ್ಟಿದ್ದೀರ ಅದೆಲ್ಲ ಸಿಗುವಂತಾಗಲಿ ಅಂತ ನಾನು ನಿಮ್ಮ ಆ ದೇವ್ರ ಹತ್ರ ಬೇಡಿಕೊಳ್ತೇನೆ. ಇನ್ನು ನಮ್ಮಲ್ಲೇನು ನಾವು ಆಚರಣೆ ಮಾಡೋದಿಲ್ಲ ದೇವಸ್ಥಾನಗಳಲ್ಲಿ. ಆಮೇಲೆ ನಮ್ಮಲ್ಲಿ ಒಂದು ಮಧ್ವಾಚಾರಿ ಕಟ್ಟೆ ಅಂತ ಇದೆ, ಅಲ್ಲಿ ಮಧ್ವ ಮಂಟಪ ಅಂತ ಇದೆ, ಅಲ್ಲಿ ಪೂಜೆ ಇದೆ. ಹಾಗಾಗಿ ಸಂಜೆ ನಾವು ಪೂಜೆಗೆ ಹೋಗ್ತೇವೆ. ಇನ್ನು ನೋಡಬೇಕಾದ್ರೆ ಕಾಯಿ ಹೋಳಿಗೆ ಮಾಡುವ ಅಂತ ಅಂದ್ಕೊಂಡಿದ್ದೇನೆ, ಬಿಟ್ಟರೆ ಬೇರೆ ಏನು ಸ್ಪೆಷಲ್ ಮಾಡ್ತಾ ಇಲ್ಲ. ಇನ್ನು ಇವತ್ತು ಹೊರಗಡೆ ಎಲ್ಲ ಕೆಲಸಗಳಿಗೆ ರಜೆ ಹಾಕಿಬಿಟ್ಟು, ಒಂದು ಹೊರಗೆ ಅಂದರೆ ಇಲ್ಲಿ ತೋಟದಲ್ಲಿ, ಆಮೇಲೆ ಫಾರ್ಮಲ್ಲಿ ಎಲ್ಲ ಎಲ್ಲ ಕೆಲಸಕ್ಕೆ ರಜೆ ಹಾಕ್ಬಿಟ್ಟು ಇಲ್ಲೇ ಸುತ್ತಮುತ್ತಲ ಏನಾದರೂ ಚಿಲ್ಲರೆ ಪಿಲ್ಲರೆ ಕೆಲಸ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ನೋಡಿ ಇಲ್ಲಿ ನಮ್ಮ ನೋಡಿ ಥರ ಹಬ್ಕೊಂಡ್ಬಿಟ್ಟಿದ್ದಾಳೆ. ಇವಳನ್ನೆಲ್ಲ ಚಂದ ಮಾಡಿ ಹಬ್ಬಿಸಬೇಕು ಈ ಬಳ್ಳಿಗೆ. ಹೀಗೆ ಬಿಟ್ಟುಬಿಟ್ಟಿದ್ದೇನೆ, ಚಂದ ಹಬ್ಬಿಸಬೇಕು. ನನ್ನ ಇಷ್ಟದ ಹೂವು ಆಯಿತಾ, ಅದಕ್ಕೆ ಕೆಲಸಗಳಿದ್ದಾವೆ, ಹಾಗೆ ತುಂಬ ಕೆಲಸಗಳಿದ್ದಾವೆ. ಇವನ್ ನೋಡಿ ಬಂದ ನೋಡಿ, ಅವನು ಅಲ್ಲಿ ಸ್ವಲ್ಪ ಇಲ್ಲಿ ಸ್ವಲ್ಪ ಒಂದು. ಹಾಗೆಯೇ ಇದೆಲ್ಲ ಕ್ಲೀನ್ ಮಾಡಿದ್ದೇನೆ. ಹೂ ಗಿಡಗಳ ಹತ್ರ ನೋಡಿ, ಇವರು ನೋಡಿ, ನನಗೆ ಇದು ಯಾವುದು ಸುವರ್ಣಗೆಡ್ಡೆ ಗಿಡ, ಇವರನ್ನು ಸ್ವಲ್ಪ ಶಿಫ್ಟ್ ಮಾಡಬೇಕು ಅಂತ ಇಲ್ಲಿಂದ. ಇಲ್ಲಿ ಒಂದು ಚಂದದ ಇದರದ್ದು ಗಿಡ ಇತ್ತಾಯ್ತು, ಇದರದ್ದು ಗುಲಾಬಿ ಗಿಡ. ಅದನ್ನೆಲ್ಲ ಕೆಳಗೆಗಡೆ ಹಾಕಿಬಿಟ್ಟು, ಅದು ಮೇಲೆ ಇತ್ತು, ಫುಲ್ ಹಬ್ಬಿಕೊಂಡಿತ್ತು. ಅದನ್ನೆಲ್ಲ ಸಾಯಿಸಿ ಹಾಕಲಿಕ್ಕೆ ನೋಡ್ತಾ ಇದ್ದೆ. ಅದು ಒಳ್ಳೆ ಬೆಳ್ಕೊಂಡ್ಬಿಟ್ಟಿದೆ, ತೆಗಿಲಿಕ್ಕೂ ಮನಸ್ಸಿಲ್ಲ. ಇದು ಮೊದಲು ನಾವು ಮನೆ ಕಟ್ಟೋದಕ್ಕಿಂತ ಮೊದಲು ಚಂದ್ರಕೈಲಿ ಕುಡುಮನ್ನು ಹಾಕಿದ್ರಂತೆ, ಅದರಲ್ಲಿ ಹಾಕಿರುವಂಥದ್ದು ಗಿಡ ಅಂತೆ. ಎಷ್ಟು ಬಾರಿ ತೆಗೆದು ಬೇರೆ ಕಡೆ ನೆಟ್ಟಿದ್ದೇನೋ ಗೊತ್ತಿಲ್ಲ, ಅದರೊಂದು ಚೂರು ಉಳ್ಕೊಂಡ್ರೂ ಸಾಕಂತೆ, ಗಿಡ ಮತ್ತೆ ಬೆಳೀತದಂತೆ. ಹಾಗೆ ಲಾಸ್ಟ್ ಇಯರ್ ಅಷ್ಟು ದೊಡ್ಡದಾಗಿ ಬೆಳೆದಿರಲಿಲ್ಲ, ಈಗ ನೋಡಿ ನಂಗಿಂತ ಎತ್ತರವಾಗಿ ಬೆಳೆದು ಬಿಟ್ಟು. ಹಾಗಾಗಿ ಇವರನ್ನು ಇಲ್ಲಿಂದ ತೆಗೆದು ಏನಾದರೂ ಗೆಡ್ಡೆ ಗಿಡ್ಡೆ ಸಿಕ್ಕಿದರೆ ಸಾರು ಮಾಡಲಿಕ್ಕೆ ಹೋಗ್ತದಲ್ಲ ಅಂತ ಬೇಜಾರು ತೆಗಿಲಿಕ್ಕೆ ಇಲ್ಲಿಂದ. ಆದರೆ ಏನು ಮಾಡೋದು, ಒಬ್ಬರನ್ನು ಉಳಿಸ್ಕೊಳ್ಬೇಕಿದ್ರೆ ಒಬ್ಬರನ್ನು ಕಳ್ಕೊಳ್ಳೇಬೇಕು. ಈಗ ಆ ಪರಿಸ್ಥಿತಿ ಆಗಿದೆ ನನಗೆ. ಹಾಗಾಗಿ ಮೋಡ ಕವಿದ ವಾತಾವರಣ ನೋಡಿ, ಸೂರ್ಯನ ಅಲ್ಲಿ ಕಾಣಿಸ್ತಾ ಇದ್ದಾನೆ. ಮೋಡ ಇದೆ, ಮೋಡ ಇದೆ ಸ್ವಲ್ಪ. ಈ ಬಿಸಿಲು ಟೈಮಲ್ಲೆಲ್ಲ ತೆಗಿಲಿಕ್ಕೆ ಆಗೋದಿಲ್ಲ, ಒಂದಾ ಸಂಜೆ ತೆಗಿಬೇಕು, ಇಲ್ಲಾಂದರೆ ಬೆಳಿಗ್ಗೆ ಬೇಗ ತೆಗಿಬೇಕು ಇವರನ್ನು. ಅಷ್ಟು ಬಿಸಿಲಿರ್ತದೆ ಬೇರೆ ಟೈಮಲ್ಲೆಲ್ಲ ಇಲ್ಲಿ. ಹಾಗಾಗಿ ಈಗ ಮೋಡ ಥರ ಇದೆ ಅಲ್ಲ, ಈ ಟೈಮಲ್ಲೇ ತೆಗೆಯುವ ಅಂತ. ಹಾಗೆಯೇ ಒಳಗೆ ಸಾಂಬಾರು ಕುದೀತಾ ಇದೆ. ಇವತ್ತು ತುಂಬ ಸೋಂಬೇರಿತನದಿಂದ ಅಡುಗೆ ಮಾಡ್ತಾ ಇದ್ದೇನೆ ಅಂತ ಹೇಳ್ಬೋದು, ಆರಾಮದಲ್ಲಿ. ಇಲ್ಲಾಂದರೆ ಬೆಳಿಗ್ಗೆ ಬೇಗ ಅಡುಗೆ ಎಲ್ಲ ಆಗೋಗ್ತಾ ಇತ್ತು. ಅದು ಬೇಯ್ತಾನೆ ಇರ್ತದೆ ಅಲ್ಲಿ. ಸೌತೆಕಾಯಿ ಏನೇನೋ ಹಾಕಿ ಮಾಡಿರುವಂಥದ್ದು ಒಂದು ಸಾರೆಲ್ಲ, ಮತ್ತೊಂದು ಬೀನ್ಸಿದ್ದೇನಾದರೂ ಒಂದು ಪಲ್ಯ ಮಾಡುವ ಅಂತ. ಹಾಗೆ ಹಾಗೆ ಇವರನ್ನು ತೆಗೆಯುವ ಆಯಿತಾ ಫಸ್ಟಿಗೆ. ಹಾಗೆಯೇ ಇಲ್ಲಿ ನೋಡಿ, ಇದು ಪಲಾವ್ ಎಲೆ ಅಂತೆ, ನಮ್ಮ ಸಣ್ಣಕ್ಕ ಕೊಟ್ಟಿರುವಂಥದ್ದು. ಪಲಾವ್ ಮಾಡುವಾಗೆಲ್ಲ ಇದನ್ನು ಹಾಕ್ತಾರಂತೆ. ಒಳ್ಳೆ ಘಮ ಅಂತದೆ ಪಲಾವ್ ಎಲೆ. ಇದು ಸ್ಮೆಲ್ ಅಲ್ಲ, ಬೇರೆ ಥರ ಸ್ಮೆಲ್ ಇರ್ತದೆ. ಇದನ್ನು ನೆಡಬೇಕಿತ್ತು, ಇಲ್ಲಿ ಬುಡದಲ್ಲಿ ಹಾಕಿಟ್ಟಿದ್ದೆ, ಹಾಗೆಯೇ ಇದೆ, ಇನ್ನು ನೆಡಬೇಕಷ್ಟೇ. ಅಷ್ಟು ಇದನ್ನು ಫಸ್ಟ್ ತೆಗೆದು ಬಿಡುವ ಅಂತ. ಬಿಸಿಲು ಬಂದರೆ ಇಲ್ಲಿ ನಿಲ್ಲಿಕ್ಕಾಗೋದಿಲ್ಲ ಮತ್ತೆ. ಹಾಗಾಗಿ ತೆಗೆದು ಬಿಟ್ಟು ಎಲ್ಲಾದರೂ ನೆಟ್ಟು ಬಿಡುವ ಅಂತ ತೆಗಿತಾ ಇದ್ದೇನೆ. ಫುಲ್ಲು ಏನೋ ತೆಗೆದೆ ಇದನ್ನು, ಆದರೆ ನನಗೆ ಇದು ಇದು ಸಾರು ಮಾಡಲಿಕ್ಕಂತೂ ಗೆಡ್ಡೆ ಸಿಗಲಿಲ್ಲ. ದೊಡ್ಡದಾಗಿ ಬಂದಿತ್ತಾಯ್ತು, ಒಳ್ಳೆ ರುಬ್ಬುವ ಕಲ್ಲಿನ ಹಾಗೆ. ಆದರೆ ಎಲ್ಲ ಕೊಳ್ತೋಗಿತ್ತು, ಮಳೆ ಜಾಸ್ತಿ ಇತ್ತಲ್ಲ ಹಾಗಾಗಿ. ಇಲ್ಲದಿದ್ರೂ ಅಷ್ಟೇ ಈ ಟೈಮಲ್ಲೆಲ್ಲ ಇದನ್ನು ತೆಗೆಯುವುದಿಲ್ಲ ಅಂತೆ.
ಗೆಡ್ಡೆ
ತೆಗೆಯೋದಿದ್ದರೆ ಏನಿದ್ರೂ ಮೇಗಿಂತ ಮೊದಲೇ ತೆಗಿಬೇಕು. ಆದರೆ ಬೀಜಗಳು ತುಂಬ ಸಿಕ್ಕಿದವು ನನಗೆ. ಅದರ ಅಡಿಯಲ್ಲೆಲ್ಲ ಬೀಜ ಬಂದಿರ್ತದೆ ನೋಡಿ, ಇದರ ಅಡಿಯಲ್ಲಿ.
ಎಲ್ಲ ಗೆಡ್ಡೆ ಸಿಕ್ಕಾಯ್ತು, ಎಲ್ಲ ಫುಲ್ಲು ಕೊಳ್ತೋಗಿತ್ತು ಆಯಿತಾ.
ಅದನ್ನು
ಇದನ್ನು ಹಾಗೇನೆ ನೆಟ್ಟು ಬಿಡುವ ಅಂತ ನೋಡಿ.
ಎಲ್ಲ ತೆಗೆದಿಟ್ಟೆ, ಇನ್ನೊಂದು ಬಾರಿ ನೆಡುವ ಅಂತ.
ಇದೊಂದಿದೆ, ಇನ್ನೊಂದು ಗಿಡ ಇದೆ ಅಲ್ಲಿ, ಇನ್ನೊಂದಿದೆ ನೋಡಿ.
ಮಳೆಗಾಲ ಎಲ್ಲ ಹೋದ ನಂತರ ಸ್ವಲ್ಪ ಈ ಆಷಾಢ ಮಾಸ ಆಟಿ ತಿಂಗಳೆಲ್ಲ ಕಳೆದ ನಂತರ ನೆಡಬೇಕಂತೆ ನೆಡೋದಿದ್ರೂ.
ಹಾಗೆ ಇದು ಹೋಗಿದೆ, ಈ ಥರ ಯೂಸ್ ಆಗ್ತಿತ್ತು ಈ ಥರ ಹೋಗಿದೆ. ಲಾಸ್ಟ್ ಇಯರ್ ಬಿಟ್ಟಿದ್ರೆ ಎಷ್ಟು ದೊಡ್ಡ.
ಅವತ್ತು ನೆಡುವ ಅಂತ ಎಲ್ಲ ಎತ್ತಿಟ್ಕೊಂಡಿದ್ದೆ. ಈಗ ಇದ್ದಿದೆ ನೋಡಿ, ಇದರ ಬುಡದಲ್ಲೂ ಅಷ್ಟೇ ಸ್ವಲ್ಪ ಗೆಡ್ಡೆ ಥರ ಇದೆ. ಇದನ್ನು ನೆಟ್ಟರು ಬರ್ತದೆ ಅಂತ ಹೇಳ್ತಾರೆ, ಹಾಗಾಗಿ ನೆಟ್ಟು ಬಿಡುವ ಎಲ್ಲಾದರೂ ಅಂತ ತೆಗೆದಿಟ್ಟಾಯ್ತು ಈಗ. ಇನ್ನು ನಾವು ಅಂದ್ಕೊಳ್ಳೋದೇ ಬೇರೆ, ಆಗೋದೇ ಬೇರೆ ಅಲ್ವ. ನಾನು ಬೆಳಿಗ್ಗೆ ನೋಡಿಲ್ಲಿ, ಇದು ನಾವು ಬೇಕು ಅಂತ ನೆಟ್ಟಿದ್ದಲ್ಲ ಆಯಿತಾ, ಹಾಗೆಯೇ ಅದರ ಪಾಡಿಗೆ ನಾವಿಲ್ಲೆಲ್ಲ ರಿಪೇರಿ ಮಾಡಿಸಬೇಕಿದ್ರೆ ಬಂದಿರುವಂಥದ್ದು. ಹಾಗೆಯೇ ಬಾಳೆಗೊನೆ ಹಾಕಿಬಿಟ್ಟಿದೆ. ನಾವು ಬೇಕು ಅಂತ ನೆಡ್ತಿದ್ರೆ ಬರ್ತಿತ್ತೋ ಇಲ್ವೋ ಗೊತ್ತಿಲ್ಲ. ಮಾಮೂಲಿ ಆ ರೀತಿ ಮನೆ ಮುಂದೆಲ್ಲ ಇರಬಾರ್ದು ಅಂತ ಹೇಳ್ತಾರೆ ಬಾಳೆ ಗಿಡ ಎಲ್ಲ. ಹಾಗಾಗಿ ಬೇಡ ಅಂತಲೇ ನಾವೆಲ್ಲ ತೆಗೆಸಿದ್ರೂ ಅದರ ಪಾಡಿಗೆ ಅದು ಬಂದುಬಿಟ್ಟಿದೆ ಈಗ. ಅದನ್ನು ಅಷ್ಟೇ ಬಾಳೆಕಾಯಿ ಕಿತ್ತಾದ ನಂತರ ನಾವು ಅದನ್ನು ಬೇರೆ ಕಡೆ ನೆಟ್ಟು ಬಿಡುವ ಅಂತ. ಇಲ್ಲೊಂದು ಗಿಡ ನೋಡಿ, ಇದು ಕೂಡ ಅಷ್ಟೇ ಇನ್ನೊಂದು ರೀತಿಯ ಬಾಳೆಹಣ್ಣು, ಇದು ತುಂಬ ಸಿಹಿಯಾಗಿರ್ತದೆ. ಇದನ್ನು ಅಷ್ಟೇ ಬೇರೆ ಕಡೆ ಹಾಕಬೇಕು ಅಂತ ಅಂದ್ಕೊಂಡಿರೋದು. ಹಾಗೆ ಇಟ್ಬಿಟ್ಟಿರುವಂಥದ್ದು. ಆದರೆ ನಮಗೆ ಅದನ್ನು ಬೇರೆ ಕಡೆ ಹಾಕಲಿಕ್ಕೇ ಆಗಲಿಲ್ಲ, ದೊಡ್ಡದಾಗಿದ್ದು ಆಯಿತು. ಇಲ್ಲೊಂದು ಬಾಳೆಗೊನೆ ಹಾಕಿಬಿಟ್ಟಿದೆ. ಅದು ಅಷ್ಟೇ ಕಟ್ ಮಾಡಿದ ನಂತರ ಹೇಗಾದರೂ ಮಾಡಿ ಇಲ್ಲಿಂದ ತೆಗೆದು ಬಿಡಬೇಕು ಅಂತ ಅಂದ್ಕೊಂಡಿದ್ದೇವೆ. ನಾವು ಹೇಳಿದ ತಕ್ಷಣ ಮಾಡಿದರೆ ಎಲ್ಲ ಕೆಲಸನೂ ಆಗ್ತದೆ. ನಾಳೆಗೆ ಅಂತ ಇಟ್ಬಿಟ್ರೆ ಅದು ನಾಳೆನೇ ಆಗೋಗ್ತದೆ. ಎಷ್ಟೊಂದು ವಿಷಯಗಳು ಹೀಗೇ ಆಗಿದ್ದಾವೆ ನಮ್ಮದು. ಹಾಗೆಯೇ ಇಲ್ಲಿ ನೆಟ್ಬಿಡುವ ಅಂತ, ಇನ್ನೂ ಬಿಸಿಲು ಬಂದಿಲ್ಲ, ಸ್ವಲ್ಪ ಇದಕ್ಕೆ ಸುಡು ಮಣ್ಣೆಲ್ಲ ಹಾಕಿಬಿಟ್ಟು ನೆಟ್ಟು ಬಿಡುವ ಅಂತ ಅಂದ್ಕೊಂಡಿದ್ದೇನೆ. ಇನ್ನೊಂದು ಬಾರಿ ಸರಿಯಾಗಿ ಯಾವ ರೀತಿ ನೆಡೋದು ಅಂತ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ತೇನೆ. ಇಲ್ಲೇ ಪಕ್ಕದಲ್ಲೇ ಒಂದು ತೆಂಗಿನ ಮರ ಇದೆ, ಅದರಲ್ಲಿ ನೋಡಿ ಜೇನು ನೊಣ, ಅದು ಕೂಡ ರಾಣಿ ಜೇನು ನೋಡಿ ತನ್ನ ಆಹಾರ ಹುಡುಕ್ತಾ ಇದೆ, ಜೇನಿನ ರಸವನ್ನು. ಸಾಮಾನ್ಯವಾಗಿ ಮೇ ತಿಂಗಳಲ್ಲೆಲ್ಲ ಜೇನುಗೂಡನ್ನು ತೆಗೆದು ಬಿಡ್ತಾರೆ ಎಲ್ಲರೂ, ಜೇನು ತೆಗೆಯುವವರು.
ಅದಾದ ನಂತರ ಹೊಸದಾಗಿ ಜೇನುಗೂಡು ಕಟ್ಟಬೇಕಾಗ್ತದೆ. ಆ ಟೈಮಲ್ಲಿ ನೋಡಿ, ರಾಣಿ ಜೇನು ಅದಕ್ಕೆ ಬೇಕಾಗಿರೋ ಆಹಾರನ ಅದೇ ಹುಡ್ಕೊಳ್ಬೇಕಾಗ್ತದೆ. ಜೇನುಗೂಡು ಕಟ್ಟಿದ ನಂತರ ಮಾತ್ರ ಇದಕ್ಕೆ ಮರ್ಯಾದೆ ನೋಡಿ. ಇದನ್ನು ಬೇರೆ ಜೇನುನೊಣಗಳಿರ್ತಾವಲ್ಲ, ಅದು ರಾಣಿ ಥರ ನೋಡ್ಕೊಳ್ತವೆ. ಇದಕ್ಕೆ ಮೊಟ್ಟೆ ಇಡೋದೊಂದೇ ಕೆಲಸ ಇರ್ತದೆ. ಆದರೆ ನೋಡಿ, ಇದರ ಪಾಡು ನೋಡಿ, ಜೇನುಗೂಡು ಇಲ್ಲದೇ ಇರುವಂಥ ಸಂದರ್ಭದಲ್ಲಿ ಅದಕ್ಕೆ ಬೇಕಾದನ್ನದು ಸಂಗ್ರಹ ಮಾಡ್ಕೊಳ್ಬೇಕಾಗ್ತದೆ. ನೋಡಿ, ಇಲ್ಲಿ ಇಲ್ಲಿ ಇರುವೆಗಳಿದ್ದಾವೆ, ಅದರ ಜೊತೆ ಫೈಟಿಂಗ್ ಮಾಡಿ ಈ ತೆಂಗಿನ ಇದು ಮಧು ಇದೆ ಅಲ್ಲ, ಅದನ್ನು ಹೀರ್ತಾ ಇದೆ ತೆಂಗಿನ ಹೂವಿಂದು. ಮನುಷ್ಯರ ಜೀವನದ ಹೊರತಾಗಿಲ್ಲ ನೋಡಿ, ಎಲ್ಲ ಮನುಷ್ಯರಿಗೆ ಮಾತ್ರ ಅಲ್ಲ ಕಷ್ಟ ಅಂತ ಇರುವಂಥದ್ದು. ಇದಕ್ಕೂ ಅಷ್ಟೇ ನೋಡಿ, ಪ್ರಾಣಿಗಳಿರ್ಬೋದು, ಕೀಟಗಳಿರ್ಬೋದು, ಎಲ್ಲಕ್ಕೂ ಈ ಕಷ್ಟ ಅನ್ನುವಂಥದ್ದು ಬಿಟ್ಟಿರೋದಲ್ಲ ಅಂತ ನಮಗೆ ಅರ್ಥ ಆಗೋದಿಲ್ಲ ಅಷ್ಟೇ. ನಾವು ನಮಗೆ ಮಾತ್ರ ಕಷ್ಟ ಅಂತ ಅಂದ್ಕೊಳ್ತೇವೆ. ಎಲ್ಲಕ್ಕೂ ಅದರದ್ದೇ ಆದ ಕಷ್ಟ ಇರ್ತದೆ. ಯಾವಾಗಲೂ ಒಂದೇ ಥರ ಜೀವನ ಇರೋದಿಲ್ಲ ಅಂತ ನಮಗೆ ಅದನ್ನು ನೋಡುವಾಗಲೇ ಗೊತ್ತಾಗ್ಬೋದು. ಇನ್ನು ನಾವು ಅಂದ್ಕೊಳ್ಳೋದೇ ಬೇರೆ, ಆಗೋದೇ ಬೇರೆ. ನಾವು ಅಂದ್ಕೊಂಡದ್ದು ಇವತ್ತು ದಿನ ಪೂರ್ತಿ ಆರಾಮದಲ್ಲಿ ಇರೋಣ ಅಂತ, ಏನಾದರೂ ಹೀಗೇನೆ ಸಣ್ಣ ಪುಟ್ಟ ಕೆಲಸ ಮಾಡಿಕೊಂಡು. ಆದರೆ ನಮಗೆ ಫಾರ್ಮಲ್ಲಿ ಸ್ವಲ್ಪ ಕೆಲಸ ಇತ್ತು. ಸತೀಶಣ್ಣ ಬರ್ತೇನೆ ಅಂತ ಹೇಳಿದ, ಹೋಗಲೇಬೇಕಾಗಿತ್ತು. ನಾವಲ್ಲಿಗೆ ಹೋದೆವು. ಅಲ್ಲಿಂದ ನಮ್ಮ ಪ್ಲ್ಯಾನೆಲ್ಲ ಉಲ್ಟಾ ಪಲ್ಟಾ ಆಗೋಯಿತು. ಓ, ಇದು ಎಂತಪ್ಪ, ಅದೇ ಈ ಇದು ಮಾಡಬೇಕು ಅಂತ ಅಂದ್ಕೊಂಡಿದ್ದೆ ಅಲ್ಲ ಹೋಳಿಗೆ, ಅದಕ್ಕೇನೋ ರೆಡಿ ಮಾಡಿ ಇಟ್ಟಿದ್ದೆ. ಆದರೆ ಜಾಸ್ತಿ ಮಾಡಲಿಕ್ಕೆ ಆಗಲೇ ಇಲ್ಲ. ಸ್ವಲ್ಪ ನಮಗೆ ಬೇಕಾದಷ್ಟು ಮಾಡಿದೆ, ಮಿಕ್ಕಿದ್ದನ್ನೇನೋ ತಿಂಡಿ ಮಾಡಿದೆ, ಸುಲಭದಲ್ಲಿ ಆಗುವಂಥದ್ದನ್ನು. ಇನ್ನು ಇಲ್ಲಿಗೆ ಹೋಗೋದು ಅಷ್ಟೇ, ಇಲ್ಲಿಗೆ ನಾವು ವರಮಹಾಲಕ್ಷ್ಮಿಗೆ ಹೋಗಬೇಕು ಅಂತ, ಪೂಜೆಗೆ ಅಂತ ಹೋಗಬೇಕು ಅಂತ ಅಂದ್ಕೊಂಡಿದ್ದೇವಲ್ಲ, ಅದು ಅಷ್ಟೇ ಆಚೆ ಈಚೆ ಆಗೋಯಿತು ನಮ್ಮದು. ಸರಿ ಟೈಮಿಗೆ ಸರಿಯಾಗಿ ನಮಗೆ ಹೋಗಲಿಕ್ಕೇ ಆಗಲಿಲ್ಲ. ನೋಡಿ, ಇಲ್ಲಿ ಸ್ವಲ್ಪನೇ ಸ್ವಲ್ಪ ಇದು ಮಾಡಿದೆ ಅಷ್ಟೇ, ಕಾಯಿ ಹೋಳಿಗೆ ಮಾಡಿದೆ. ನಾವು ಫಾರ್ಮಿಗೆ ಹೋಗಿ ಕೆಲಸ ಎಲ್ಲ ಮುಗಿಸಿ ಬಂದು ನನ್ನ ಮಗ ಕೇಳಲಿಕ್ಕೆ ಸ್ಟಾರ್ಟ್ ಮಾಡಿದ, ಕಾಯಿ ಹೋಳಿಗೆ ಯಾಕೆ ಮಾಡಲಿಲ್ಲ, ರೆಡಿ ಮಾಡಿಟ್ಟಿದ್ದೀಯಲ್ಲ ಅಂತ. ಎಲ್ಲ ರೆಡಿ ಮಾಡಿಟ್ಟಿದ್ದೆ, ಆದರೆ ಕಾಯಿಸ್ಲಿಕ್ಕಾಗಲೇ ಇಲ್ಲ. ಒಂದು ನಾಲ್ಕೇನೋ ಕಾಯಿಸಿದೆ, ನಾಲ್ಕೈದೇನೋ ಕಾಯಿಸಿದೆ, ಮಿಕ್ಕಿತು ಹಾಗೆಯೇ ಬಾಕಿಯಾಗಿ ಹೋಯಿತು. ಮತ್ತೆ ಬಂದು ನಾವು ವರಮಹಾಲಕ್ಷ್ಮಿ ಹಬ್ಬ ಇದು ಇದಕ್ಕೆ ಪೂಜೆಗೆ ಹೋಗಬೇಕಿತ್ತು. ನಮ್ದು ಯಾವಾಗಲೂ ಹೀಗೇನೆ ನೋಡಿ, ಅರ್ಧ ಮುಗ್ದ ನಂತರನೇ ಎಲ್ಲದಕ್ಕೂ ಹೋಗುವಂಥದ್ದು. ಈ ಬಾರಿನೂ ಸೇಮ್ ಅದೇ ಥರ ಆಗೋಯಿತು. ಲಾಸ್ಟ್ ಇಯರ್ ಆದರೂ ಪೂಜೆ ಸ್ಟಾರ್ಟ್ ಆಗುವಷ್ಟೊತ್ತಿಗೆ ಹೋಗಿ ಪೂಜೆಗೆ ಕೂತಿದ್ದೆವು. ಈ ಬಾರಿನೂ ನಮ್ಮನ್ನು ಕೂತ್ಕೊಳಿಸ್ಬೋದು ಅಂತ ನಾವು ಅಂದ್ಕೊಂಡೆವು. ಆದರೆ ಸ್ಟಾರ್ಟಿಂಗಲ್ಲಿ ಯಾರೂ ಹೋಗಲಿಲ್ಲ, ಅವರಿಗೆ ಅವರು ಪೂಜೆಗೆ ಕೂತ್ಕೊಳ್ಳಿಕ್ಕೇ ಬಿಡಲಿಲ್ಲ. ಸುಮ್ಮನೆ ಹಾಗೆಯೇ ಕೂತೆವು. ಇನ್ನು ನಮ್ಮ ಲೆಕ್ಕದಲ್ಲಿ ಚೀಟಿ ಬರೆಸಿ ಹಾಗೆಯೇ ಬಂದೆವು. ಅಲ್ಲಿದ್ದೇನು ನಾನು ವೀಡಿಯೋ ಎಲ್ಲ ಮಾಡಲಿಕ್ಕೆ ಹೋಗಲಿಲ್ಲ. ಸುಮ್ಮನೆ ನಾವೇ, ನಾನು, ಪಾರ್ವತಿ ಅಕ್ಕ, ಉಷಾಕ್ಕ ಎಲ್ಲ ನಡ್ಕೊಂಡು ಹೋದೆವು. ಅದಾದ ನಂತರ ಅಲ್ಲಿಗೆ ಹೋದ ಮೇಲೇ ಅದೇ ಫುಲ್ ಚೇಂಜ್ ಅಲ್ಲ, ನಾವು ಅಂದ್ಕೊಂಡು ಹೋದದ್ದು ಅಲ್ಲಿ ಹೋದರೆ ನಮ್ಮನ್ನು ಕೂತ್ಕೊಳ್ಳೋದಕ್ಕೆ ಬಿಡ್ತಾರೆ ಅಂತ. ಆದರೆ ಅವರು ಬಿಡಲಿಲ್ಲ ಅಲ್ಲ. ಚೀಟಿ ಮಾಡಿಸಿ ಸುಮ್ಮನೆ ಕೂತು ಪೂಜೆದು ಪ್ರಸಾದ ತೆಗೊಂಡು ದೇವರಿಗೆ ಕೈ ಮುಗಿದು ಫಲಾಹಾರ ಸೇವಿಸಿ ಹಾಗೆಯೇ ಬಂದೆವು. ಇದಾಗಿತ್ತು ವರಮಹಾಲಕ್ಷ್ಮಿ ಹಬ್ಬದ ದಿನದ ವ್ಲಾಗ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.